ಕೃಷ್ಣ ಹಲವರ ಪಾಲಿನ ಆರಾಧ್ಯ ದೈವ. ಕೆಲವರಿಗೆ ಬಾಲಕೃಷ್ಣ ಇಷ್ಟವಾದ್ರೆ ಇನ್ನು ಕೆಲವರಿಗೆ ಪ್ರಬುದ್ಧ ಕೃಷ್ಣ ಇಷ್ಟ ಆಗ್ತಾನೆ. ನಮ್ಮ ಮನೆಗಳಂತೂ ಮುದ್ದು ಮಕ್ಕಳನ್ನು ನೋಡಿದ್ರೆ ಕೃಷ್ಣ ಅಂತಾನೆ ಕರೆಯೋ ರೂಢಿ ಇದೆ. ಆದ್ರೆ ಈ ದೇವಾಲಯದಲ್ಲಿ ಮಾತ್ರ ಈ ಕೃಷ್ಣನೇ ಮನೆಗೆ ಮುದ್ದಾದ ಕಂದ ಬರಲಿ ಅಂತ ವರ ನೀಡ್ತಾನೆ. ಈತನಿಗೆ ಬೆಣ್ಣೆ ನೀಡಿದ್ರೆ ನಿಮ್ಮ ಮನೆಗೆ ಮುದ್ದಾದ ಶ್ರೀಕೃಷ್ಣ ಬರುತ್ತಾನಂತೆ. ಹೌದು, ಕೃಷ್ಣ ಅನ್ನೋ ಹೆಸರೇ ಭಾರತೀಯರನ್ನು ರೋಮಾಂಚನಗೊಳಿಸುತ್ತೆ. ಆತನ ಬಾಲ ಲೀಲೆಯಿಂದ ಎಂತವರಿಗಾದರೂ ತನಗೊಬ್ಬ ಈ ಥರದ ಮಗುವಿರಬೇಕಪ್ಪ ಅಂತ ಅನಿಸದೇ ಇರದು. ಅಂತಹದೇನಾದ್ರೂ ಆಸೆ ನಿಮಗಿದ್ರೆ ನೀವು ಈ ದೇವಾಲಯಕ್ಕೆ ಹೋಗಲೇಬೇಕು. ಇಲ್ಲಿ ಬೇಡಿಕೊಂಡ್ರೆ ಸಂತಾನ ಭಾಗ್ಯ ಒಲಿದು ಬರುತ್ತೆ ಅನ್ನೋ ನಂಬಿಕೆ ಇದೆ. ಹೌದು, ದೇವಾಲಯಕ್ಕೆ ಸುಮಾರು 3000 ವರ್ಷಗಳ ಇತಿಹಾಸವಿದೆ. ಇಲ್ಲಿ ಶ್ರೀರಾಮ ಯಾಗಾದಿಗಳನ್ನು ಮಾಡಿದ್ದನಂತೆ. ಅದಕ್ಕೆ ಇದನ್ನು ದಕ್ಷಿಣ ಭಾರತದ ಅಯೋಧ್ಯ ಅಂತಾನೂ ಕರೆಯುತ್ತಾರೆ. ಇನ್ನು ಇಲ್ಲಿ ಚತುರ್ವೇದಗಳ ಪಠಣ ಕೂಡ ನಡೆಯುತ್ತಿತ್ತಂತೆ. ಹೀಗಾಗಿ ಇದನ್ನು ಚತುರ್ವೇದ ಮಂಗಳಪುರ ಅಂತಾನೂ ಕರೆಯುತ್ತಾರೆ. ದಾಸ ಪರಂಪರೆ ಬಂದಾಗ ಪುರಂದರ ದಾಸರು ಇಲ್ಲಿಗೆ ಆಗಮಿಸಿದ್ದರಂತೆ. ಆಗ ಇಲ್ಲಿನ ಶಾಂತತೆ ಹಾಗೂ ಬಾಲಕೃಷ್ಣನನ್ನು ಕಂಡು ಜಗದೊದ್ದಾರನ ಆಡಿಸಿದ ಯಶೋದೆ ಕೀರ್ತನೆಯನ್ನು ರಚಿಸಿದ್ರು ಅಂತ ಹೇಳಲಾಗುತ್ತೆ. ಇನ್ನು ಇಲ್ಲಿಗೆ ಹೆಚ್ಚಿನ ಭಕ್ತರು ಬರೋದಕ್ಕೆ ಕಾರಣ ಇಲ್ಲಿರುವ navaneetha ಕೃಷ್ಣ. ಇಲ್ಲಿ ಮದುವೆಯಾದ ಹಲವು ದಂಪತಿಗಳು ಆಗಮಿಸಿ ಸಂತಾನಕ್ಕಾಗಿ ಬೇಡಿಕೊಳ್ಳುತ್ತಾರೆ. ಇಲ್ಲಿನ navaneetha ಕೃಷ್ಣನಿಗೆ ಬೆಣ್ಣೆ ಅಲಂಕಾರ ಮಾಡಿದ್ರೆ ಮಕ್ಕಳಾಗುತ್ತೆ ಅನ್ನೋ ನಂಬಿಕೆ ಭಕ್ತರಲ್ಲಿದೆ. ಹೀಗಾಗಿ ದೂರದೂರುಗಳಿಂದ ಇಲ್ಲಿಗೆ ಭಕ್ತರು ಆಗಮಿಸಿ ಸೇವೆಯನ್ನು ಸಲ್ಲಿಸುತ್ತಾರೆ. ಹರಕೆ ತೀರಿದ ನಂತರ ಮಕ್ಕಳ ಸಮೇತರಾಗಿ ಬಂದು ದೇವರ ದರ್ಶನ ಪಡೆಯುತ್ತಾರೆ. ಇನ್ನು ಇಲ್ಲಿ ಗರ್ಭಗುಡಿಯಲ್ಲಿರೋದು navaneetha ಕೃಷ್ಣನಲ್ಲ, ಬದಲಾಗಿ ಅಪ್ರಮೇಯ ರೂಪದ ಕೃಷ್ಣ. ದೇವಾಲಯ ಪ್ರಾಂಗಣದಲ್ಲಿ ಈ navaneetha ಕೃಷ್ಣನು ಸ್ಥಾಪಿಸಲಾಗಿದೆ. ಇದರ ಜೊತೆಯಲ್ಲಿ ಹನುಮಾನ್, ಗಣೇಶ, ರಾಮಾನುಜಾಚಾರ್ಯ ವಿಗ್ರಹಗಳಿವೆ. ಆದ್ರೆ ಇಲ್ಲಿಗೆ ಭಕ್ತರು ಹೆಚ್ಚಾಗಿ ಬರೋದು navaneetha ಕೃಷ್ಣನಲ್ಲಿ ಆರಾಧಿಸೋಕೆ. ದೇವಾಲಯಕ್ಕೆ ಬರುವ ಭಕ್ತರು ಮೊದಲು ಅಪ್ರಮೇಯ ಸ್ವಾಮಿಯ ದರ್ಶನ ಮಾಡಿ ನಂತರ navaneetha ಕೃಷ್ಣನ ದರ್ಶನ ಪಡಿತಾರೆ. ಅಂದಹಾಗೆ ಈ ಅಪರೂಪದ ದೇವಾಲಯವಿರೋದು ಕರ್ನಾಟಕದ ಗೊಂಬೆ ನಗರಿ ಅನ್ನಿಸಿಕೊಂಡಿರೋ channapatnaದಲ್ಲಿ. channapatnaದ ದೊಡ್ಡ ಮಾಲೂರಿನಲ್ಲಿ ಸ್ಥಿತನಾಗಿದ್ದಾನೆ ಕೃಷ್ಣ. ಇನ್ನು ಬೆಂಗಳೂರು ಮೈಸೂರು ಹೈವೇಯಿಂದ 200 ಮೀಟರ್ ದೂರದಲ್ಲಿದೆ ದೇವಾಲಯ. ಈ ದೇವಾಲಯ ಬೆಳಗ್ಗೆ 8ರಿಂದ 12 ಹಾಗೂ ಸಂಜೆ 5:30ರಿಂದ 8:30 ತೆರೆದಿರುತ್ತೆ. ಸಾಧ್ಯವಾದ್ರೆ ಒಂದು ಸಾರಿ ಭೇಟಿ ನೀಡಿ. ಕೃಷ್ಣ ಹಲವರ.
ಭಾರತೀಯ ಸಂಪ್ರದಾಯವು ಪ್ರತಿಯೊಂದು ವಸ್ತುವಲ್ಲೂ ದೇವರನ್ನು ಕಾಣುವಂತಹ ಸಂಸ್ಕೃತಿ ಅಳವಡಿಸಿಕೊಂಡಿದೆ. ಹೀಗಾಗಿಯೇ ಹಿಂದೂಗಳಿಗೆ ಪ್ರತಿಯೊಂದು ಪ್ರಾಣಿ, ಪಕ್ಷಿ, ವಸ್ತುಗಳು ಸಹ ಪವಿತ್ರ ಎಂದು ನಂಬಲಾಗಿದೆ. ದೇಶದ ಹಲವು ಭಾಗದಲ್ಲಿ ಚಿತ್ರ ವಿಚಿತ್ರ ದೇವಾಲಯವನ್ನು ಸಹ ನಾವು ಕಾಣಬಹುದಾಗಿದೆ. ಅಚ್ಚರಿ ಎಂದರೆ ನಾವು ನಾಗರಹಾವನ್ನು ದೇವರೆಂದು ಪೂಜಿಸುವ ಹಿನ್ನೆಲೆ ಗ್ರಾಮ ಗ್ರಾಮದಲ್ಲೂ ನಾಗರಬನವನ್ನು ಕಾಣಬಹುದು. ಇನ್ನು ಹಾವಿನ ಆಹಾರವಾದ ಕಪ್ಪೆಗೂ ಭಾರತದ ನೆಲೆಯಲ್ಲಿ ಪವಿತ್ರ ಸ್ಥಾನವಿದೆ. ಕಪ್ಪೆಗೂ ಕೆಲವು ಕಡೆ ದೇವಾಲಯವಿದ್ದು ಕಪ್ಪೆಯನ್ನು ಪೂಜಿಸಲಾಗುತ್ತದೆ. ಹಾಗಾದರೆ ನಾವಿಂದು ಭಾರತದ ಯಾವ ಭಾಗದಲ್ಲಿ ಕಪ್ಪೆ ದೇವಾಲಯವಿದೆ, ಅದರ ವಿಶೇಷವೇನು ಎಂಬುದನ್ನು ನಾವಿಂದು ತಿಳಿದುಕೊಳ್ಳೋಣ. ಉತ್ತರ ಪ್ರದೇಶದಲ್ಲಿರುವ ಈ ಕಪ್ಪೆ ದೇವಾಲಯದ ಕಥೆಯು ಸಾಕಷ್ಟು ಆಸಕ್ತಿದಾಯಕವಾಗಿದೆ ಮತ್ತು ನಮ್ಮನ್ನು ಹಿಂದಿನ ಕಾಲಕ್ಕೆ ಕರೆದೊಯ್ಯುತ್ತದೆ. ಕಪ್ಪೆ ದೇವಾಲಯವು ಉತ್ತರ ಪ್ರದೇಶದ ಲಖೀಂಪುರ ಖೇರಿ ಜಿಲ್ಲೆಯ ಓಲ್ ಪಟ್ಟಣದಲ್ಲಿದೆ. ಇದು ಲಖೀಂಪುರದಿಂದ ಸೀತಾಪುರದ ನಡುವಿನ ಮಾರ್ಗದಲ್ಲಿದೆ. ಲಖೀಂಪುರ ಖೇರಿಯು ರಾಜ್ಯದ ರಾಜಧಾನಿಯಾದ ಲಕ್ನೋದಿಂದ ಸುಮಾರು 130 ಕಿಮಿ ದೂರದಲ್ಲಿದೆ. ಹಿಂದೂ ವೈದಿಕ ಶಾಸ್ತ್ರದ ಪ್ರಕಾರ ಕಪ್ಪೆ ಸಮೃದ್ಧಿ, ಅದೃಷ್ಟ ಮತ್ತು ಫಲವತ್ತತೆಯ ಸಂಕೇತವಂತೆ. ಆದ್ದರಿಂದ ಕಪ್ಪೆಯನ್ನು ಪೂಜಿಸಲಾಗುತ್ತದೆ. ಈ ಅನನ್ಯ ಕಪ್ಪೆ ದೇವಾಲಯವು 200 ವರ್ಷಗಳ ಇತಿಹಾಸವನ್ನು ಹೊಂದಿದೆ ಮತ್ತು ಇದು ಓಲ್ ಪಟ್ಟಣದಲ್ಲಿದೆ. ಈ ಪ್ರದೇಶವು ಓಲ್ ಸಾಮ್ರಾಜ್ಯದ ಭಾಗವಾಗಿತ್ತು ಮತ್ತು ದೇವಾಲಯವನ್ನು ಓಯಲ್ ಆಡಳಿತಗಾರರು ನಿರ್ಮಿಸಿದರು. ಅಚ್ಚರಿ ಎಂದರೆ ಈ ದೇವಾಲಯದ ಪ್ರಧಾನ ದೇವರು ಶಿವನೇ ಹೊರತು ಕಪ್ಪೆಯಲ್ಲ. ಆದರೆ ದೇವಸ್ಥಾನದ ರಚನೆಯೇ ಕುತೂಹಲ ಮೂಡಿಸುತ್ತದೆ. ಶಿವ ಪ್ರಧಾನ ದೇವತೆಯಾಗಿರುವುದರಿಂದ ಇದನ್ನು ಉತ್ತರ ಪ್ರದೇಶದ ನರ್ಮದೇಶ್ವರ ದೇವಾಲಯ ಎಂದು ಕರೆಯುತ್ತಾರೆ. ಕಪ್ಪೆ ದೇವಾಲಯದ ದಂತಕತೆ: ಒಮ್ಮೆ ಬಖತ್ ಸಿಂಗ್ ಎಂಬ ರಾಜನು ಕಪ್ಪೆಯಿಂದ ಆಶೀರ್ವದಿಸಲ್ಪಟ್ಟನು. ಅದರ ನಂತರ ಅವರ ಜೀವನವು ಸಮೃದ್ಧವಾಯಿತು ಮತ್ತು ಅವರ ಮುಂದಿನ ಪೀಳಿಗೆಗಳು ಸಹ ಉತ್ತಮ ಜೀವನ ಪಡೆದರು. ಆದ್ದರಿಂದ ಆ ದೈವಿಕ ಕಪ್ಪೆಯ ಗೌರವಾರ್ಥವಾಗಿ ದೇವಾಲಯವನ್ನು ನಿರ್ಮಿಸಲಾಯಿತು ಎಂಬ ಉಲ್ಲೇಖವಿದೆ. ನಿಸ್ಸಂದೇಹವಾಗಿ ಈ ಕಪ್ಪೆ ದೇವಾಲಯವು ಭಾರತದ ವಿಶಿಷ್ಟ ದೇವಾಲಯಗಳಲ್ಲಿ ಒಂದಾಗಿದೆ. ಆದಾಗ್ಯೂ ಇದು ಧಾರ್ಮಿಕ ಪ್ರಾಮುಖ್ಯತೆಯ ಸ್ಥಳವಾಗಿದೆ. ಕಪ್ಪೆ ಅದೃಷ್ಟ ಮತ್ತು ಫಲವತ್ತತೆಯ ಸಂಕೇತವಾಗಿದೆ. ಹಾಗಾಗಿ ಇಲ್ಲಿಗೆ ಬರುವ ದಂಪತಿ ಆರೋಗ್ಯವಂತ ಮಕ್ಕಳಿಗಾಗಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಸುತ್ತಮುತ್ತಲಿನ ಅನೇಕ ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಶಿವರಾತ್ರಿ ಮತ್ತು ದೀಪಾವಳಿಯಂತಹ ಹಬ್ಬಗಳಲ್ಲಿ ನರ್ಮದೇಶ್ವರ ದೇವಸ್ಥಾನಕ್ಕೆ ಹೆಚ್ಚಾಗಿ ಭೇಟಿ ನೀಡಲಾಗುತ್ತದೆ. ಈ ದೇವಾಲಯದ ಮುಂಭಾಗದಲ್ಲಿ ಕಪ್ಪೆ ಆಕಾರದ ಬೃಹತ್ ಆಕೃತಿಯಿದೆ. ಕಪ್ಪೆ ತನ್ನೆರಡು ಕೈಗಳನ್ನು ಮುಂದೆ ಚಾಚಿದ್ದು ಅದರ ಕುತ್ತಿಗೆ ಭಾಗದಲ್ಲಿ ಸಣ್ಣ ರಂಧ್ರವಿದೆ. ಶೃಂಗೇರಿಯಲ್ಲಿದೆ ಕಪ್ಪೆ ಶಂಕರಗುಡಿ. ರಾಜ್ಯದ ಪವಿತ್ರ ಸ್ಥಳದಲ್ಲಿ ಒಂದಾದ ಶೃಂಗೇರಿಯಲ್ಲಿ ಕಪ್ಪೆ ಶಂಕರಗುಡಿಯಿದೆ. ಇಲ್ಲಿ ಕಪ್ಪೆಯೊಂದಕ್ಕೆ ನಾಗರ ಹಾವು ನೆರಳು ನೀಡುತ್ತಿರುವ ಮೂರ್ತಿ ಇದೆ. ಶಂಕರಾಚಾರ್ಯರು ಮೊದಲ ಸಲ ಶೃಂಗೇರಿಗೆ ಬಂದಾಗ ತುಂಗಾನದಿ ದಡದಲ್ಲಿ ಸರ್ಪವೊಂದನ್ನು ಕಂಡರು. ಅದು ಬಿಸಿಲಿನ ತಾಪದಲ್ಲಿ ಬಸವಳಿಯುತ್ತಿದ್ದ ಗರ್ಭಿಣಿ ಕಪ್ಪೆಗೆ ತನ್ನ ಹೆಡೆಯಿಂದ ನೆರಳು ನೀಡುತ್ತಿತ್ತು.
ಹೀಗಾಗಿ ಇದೊಂದು ಪವಿತ್ರ ಸ್ಥಳವಾಗಲಿದೆ ಎಂದು ಮನಗಂಡು ಅವರು ಇಲ್ಲಿಯೇ ಪ್ರಥಮ ಆಮ್ನಾಯ ಪೀಠವನ್ನು ಸ್ಥಾಪಿಸಿದರು. ಪ್ರಕೃತಿ ಪೂಜೆ, ಆರಾಧನೆಗಳಿಗೆ ಈ ನೆಲದಲ್ಲಿ ಸುದೀರ್ಘ ಇತಿಹಾಸವಿದೆ. ಆರೋಗ್ಯದ ಅಂಶಗಳನ್ನು ಹೊಂದಿರುವ ಬಿಲ್ವಪತ್ರೆ ಈಶ್ವರನಿಗೆ ಬಲು ಪ್ರಿಯವಾದುದು. ಇಂತಹ ಬಿಲ್ವಪತ್ರೆಯ ವನವು ಕಾಫಿ ನಾಡಿನ ಕಲ್ಮರುಡೇಶ್ವರ ಮಠದಲ್ಲಿದೆ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಸಖರಾಯಪಟ್ಟಣ ಗ್ರಾಮದಲ್ಲಿ ಗೌರಿ ಕಾಲುವೆಯ ಸಮೀಪದಲ್ಲಿರುವ ಈ ಮಠದ ಬಳಿ ಎತ್ತ ನೋಡಿದರೂ ಹಸಿರು ಕಾಣುತ್ತದೆ. ಶಕುನಗಿರಿಯ ಬೆಟ್ಟದ ತಪ್ಪಲಿನಲ್ಲಿ ಇರುವ ಈ ಕ್ಷೇತ್ರವು 1400 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಗಳು ಇಲ್ಲಿ ಜೀವಂತ ಐಕ್ಯರಾಗಿದ್ದು ಬೇಡಿ ಬಂದ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತಿದ್ದಾರೆ ಎಂಬ ಪ್ರತೀತಿಯೂ ಇದೆ. ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಗಳು ಮೂಲತಃ ಚಿಕ್ಕಮಗಳೂರು ತಾಲೂಕು ಸಖರಾಯಪಟ್ಟಣ ಹೋಬಳಿ ಸಿಂದಗೆರೆ ಬಳಿಯ ಕರಡಿಗವಿ ಮಠದ ಪೀಠಾಧಿಪತಿಗಳಾಗಿದ್ದು ಅಲ್ಲಿಯೇ ತಮ್ಮ ಸಾಧನೆಯನ್ನು ಮಾಡಿ ಲೋಕ ಕಲ್ಯಾಣಕ್ಕಾಗಿ ಸಖರಾಯಪಟ್ಟಣದಲ್ಲಿ ಬಂದು ನೆಲೆನಿಂತು ಜೀವಂತ ಸಂಜೀವಿನಿ ಸಮಾಧಿಯಾದರೆಂಬುದು ಇಲ್ಲಿನ ಚರಿತ್ರೆ. ಕರಡಿಗವಿ ಕ್ಷೇತ್ರದಲ್ಲಿ ಶಿಷ್ಯ ಪರಂಪರೆಯು ಮುಂದುವರಿದುಕೊಂಡು ಬಂದಿದೆ. ಸಖರಾಯಪಟ್ಟಣ ಕ್ಷೇತ್ರದಲ್ಲಿ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಗಳೇ ಜೀವಂತ ಲಿಂಗೈಕ್ಯರಾಗಿರುವುದರಿಂದ ಶಿಷ್ಯ ಸ್ವಾಮಿಗಳು ಕಾಣಸಿಗುವುದಿಲ್ಲ. ಅಪರೂಪದ ಬಿಲ್ವಪತ್ರೆ ಮರಗಳ ತಾಣ. ವಿಶೇಷವೆಂದರೆ ಇಲ್ಲಿ 3 ಎಕರೆ ಪ್ರದೇಶದಲ್ಲಿ ಸರಿಸುಮಾರು 920 ಬಿಲ್ವಪತ್ರೆ ಮರಗಳನ್ನು ಕಾಣಬಹುದು. ನಾಗಲಿಂಗ ವೃಕ್ಷ ಮತ್ತು ಬಿಲ್ವ ವೃಕ್ಷಗಳು ಸಾಧಾರಣವಾಗಿ ಎಲ್ಲೆಂದರಲ್ಲಿ ಬೆಳೆಯುವುದಿಲ್ಲ ಎಂದು ಹೇಳಲಾಗುತ್ತದೆ. ಆದರೆ ಇಲ್ಲಿ ಒಂದೇ ಪ್ರದೇಶದಲ್ಲಿ ಇಷ್ಟು ಬಿಲ್ವಪತ್ರೆ ವೃಕ್ಷಗಳು ಕಾಣಸಿಗುವುದು ಬಹಳ ಅಪರೂಪ. ಈ ಬಿಲ್ವಪತ್ರೆ ಮರಗಳನ್ನು ಯಾವುದೇ ವ್ಯಕ್ತಿ ನೆಟ್ಟು ಬೆಳೆಸಿಲ್ಲ ಎಂಬುದು ಸ್ಥಳೀಯರ ಅಭಿಪ್ರಾಯ. ಕ್ಷೇತ್ರವಾಸಿಗಳಾದ ಸ್ವಾಮಿಗಳು ತಮ್ಮ ಕಮಂಡಲದಿಂದ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಈ ಬಿಲ್ವಪತ್ರೆ ಉದ್ಯಾನವನ್ನು ರೂಪಿಸಿದರು ಎಂಬುದು ಇಲ್ಲಿಯ ಭಕ್ತರ ನಂಬಿಕೆ. ಸುತ್ತಮುತ್ತಲಿನ ಯಾವುದೇ ಶಿವ ಪೂಜೆಗೆ ಇಲ್ಲಿಂದ ಬಿಲ್ವಪತ್ರೆಯನ್ನು ಕೊಂಡೊಯ್ಯಲು ಮುಕ್ತ ಅವಕಾಶವಿದೆ. ಸುತ್ತಮುತ್ತಲ ಭಕ್ತರು ಯಾವುದೇ ಹೊಸ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸುವಾಗ, ಭೂಮಿ ವ್ಯವಹಾರ, ಜಮೀನಿನಲ್ಲಿ ಬೋರ್ವೆಲ್ ಕೊರೆಸುವಾಗ, ಮದುವೆ ಒಪ್ಪಂದಗಳ ಸಂದರ್ಭದಲ್ಲಿ, ಆರೋಗ್ಯದಲ್ಲಿ ಏರುಪೇರಾದಾಗ, ಕೌಟುಂಬಿಕ ಸಮಸ್ಯೆಗಳು ಎದುರಾದಾಗ ಹಾಗೂ ಇನ್ನಿತರ ಯಾವುದೇ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಬಂದು ಪ್ರಸಾದ ಕೇಳುವ ಪರಿಪಾಠವಿದೆ. ದೇವರ ಎಡಭಾಗದಲ್ಲಿ ಸ್ವತಃ ಭಕ್ತರೇ ಕುಳಿತು ಪ್ರಸಾದ ಕೇಳುವ ಸಂಪ್ರದಾಯ ಇಂದಿಗೂ ನಡೆದು ಬಂದಿದೆ. ಸ್ಥಳೀಯರ ಪ್ರಕಾರ ಬಿಲ್ವಪತ್ರೆ ಉದ್ಯಾನವನದ ಇನ್ನೊಂದು ವಿಶೇಷವೇನೆಂದರೆ, ಶಿಶಿರ ಋತುವಿನಲ್ಲಿ ಬಿಲ್ವಪತ್ರೆಗಳು ಉದ್ಯಾನವನದ ಏಕಮುಖವಾಗಿ ಉದುರಲು ಪ್ರಾರಂಭವಾಗಿ ವಸಂತ ಋತುವಿನಲ್ಲಿ ಅದೇ ದಿಕ್ಕಿನಿಂದಲೇ ಹಸಿರು ಚಿಗುರಲು ಪ್ರಾರಂಭವಾಗುತ್ತದೆ. ಇನ್ನು ಗ್ರೀಷ್ಮ ಋತುವಿನಲ್ಲಿ ಸಂಪೂರ್ಣ ಹಚ್ಚ ಹಸಿರಾಗಿರುತ್ತದೆ. ಈ ಹಿಂದೆ ಸ್ವಾಮಿಗಳು ತೀರ್ಥವನ್ನು ಪ್ರೋಕ್ಷಣೆ ಮಾಡಿದ ದಿಕ್ಕಿನಲ್ಲೇ ಈ ಸಂಗತಿಯು ನಡೆಯುತ್ತಿದೆ ಎಂಬುದು ಭಕ್ತರ ನಂಬಿಕೆ. ಇಲ್ಲಿ ಪ್ರತಿದಿನ ಪೂಜೆ, ಅಭಿಷೇಕ ನಡೆಯುತ್ತದೆ.
ಜತೆಗೆ ನಿತ್ಯ ದಾಸೋಹವೂ ಇದೆ. ವಿಶೇಷ ಸಂದರ್ಭಗಳಲ್ಲಿ ಸಹಸ್ರಾರು ಜನ ಭಕ್ತರು ದೂರದ ಊರುಗಳಿಂದ ಬಂದು ತಮ್ಮ ಹರಕೆ ಮುಡಿಪುಗಳನ್ನು ಸಲ್ಲಿಸುತ್ತಾರೆ. ಪ್ರತಿ ವರ್ಷವೂ ಶ್ರಾವಣ ಮಾಸ, ಕಾರ್ತಿಕ ಮಾಸ ಮತ್ತು ಶಿವರಾತ್ರಿಯಂದು ಉತ್ಸವಗಳು ನೆರವೇರಿಸಲಾಗುತ್ತಿದ್ದು, ದೀಪಾವಳಿಯ ನಂತರ ಕಡೆ ಕಾರ್ತಿಕದಲ್ಲಿ ಪಲ್ಲಕ್ಕಿ ಉತ್ಸವ ನಡೆಯುತ್ತದೆ. ಪ್ರಕೃತಿ ಪೂಜೆ.